Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
సార్ ఉంటాడు, ఏం భయపడేది అసలు లేదు.
చీరలే ఈడ వస్తాను చీరలేమా.
ఏం సపోర్ట్ భయపడకపోతాడు.
మిల్లుకి సంబంధమే లేదు సార్, ఇది సపరేట్ ల్యాండ్.
ఏం చేసింది తహసీల్దార్ మాట్లాడేకే ఛాన్స్ ఏదో పోలీసు వాళ్ళు అడ్డం పెడతారు. అక్కడ తీసి ఏదో పక్కా ల్యాండ్లో 2 ఎకరాలు తీసుకొని.
7.5 ఎకరాನಲ್ಲಿ ಅವೆಲ್ಲ ಬೇಕಾದ್ರೆ ಈ ಕಡೆ ಶಿಫ್ಟ್ ಮಾಡಿ ಅಂತ ಹೇಳಿ ಸರ್.
ಒಂದ್ ಲೈನ್ ಆಗ್ಬಿಡ್ತಾವ.
ಮಿಲ್ಲ ಜಾಗ 75 ಎಕರೆನಲ್ಲಿ ಒಂದು 130 ಮನೆ ಅದ ಸರ್. ಅವು
ಊಟ ಮಾಡ್ತೀರಾ, ಧೈರ್ಯ ಬಂತಾ?
ఎవరు ఒక తంట దారి తంట అవునా? ఇప్పుడు రైల్వే వాళ్ళు అవతల వస్తుంటారు. కాంగ్రెస్ గెలిపించినప్పటి నుంచి అంత ఇట్లా ఏడన్నా కానీ జాగాలు కబ్జాలు చేసేది, జాగాలు కబ్జాలు చేసేది అవి ఇవి అన్ని చేస్తున్నారు. బీజేపీ ఆమా.
క్లియర్ ಆಗಿ ಹೇಳಿದ್ದಾರೆ, ಹೆಣ್ಮಕ್ಳೆಲ್ಲ ನೆಮ್ಮದಿಯಾಗಿರಿ, ಗಂಡ್ಮಕ್ಳು.
ಇದು ಒರಿಜಿನಲ್. ಇದು ಹಿಂಗೆ ಕೆನಾಲ್ ವರೆಗೆ ಸರ್, ಯೂನಿವರ್ಸಿಟಿ ಕಾಣ್ತದೆ ಸರ್. ಇಲ್ಲಿ ಪೋಲ್ ಅದ ಸರ್, ಅವ್ರು ಜಾಂಡ ನಾಟಿದ್ದಾರೆ ಸರ್. ಅದು ಇಲ್ಲಿದ್ದ ಸ್ಟೇಟಿಂಗ್ ಸರ್. DP ಇದು 2 ಎಕರೆ ಅವ್ರಿಗೆ ಕೊಟ್ಟಿದ್ದಾರೆ. ಆ 75 ಎಕರೆನಲ್ಲಿ ಇವ್ರಿಗೆ 2 ಎಕರೆ ಕೊಟ್ಟಿದ್ದಾರೆ. ಅವಾಗ ಪೂಜಾರಿ ಇದ್ರು ರಾಘವೇಂದ್ರ ಸ್ವಾಮಿ. ಹಾಂ, ಅದೇ ನಮ್ಮಲ್ಲಿ ಇದೆ ಸರ್.
ಕೊಳಗಲ್ ಮಲ್ಲಯ್ಯ ಅಂತ ಹೇಳಿ.
కొలగలు మళ్ళీ బారి సార్.
ಇಲ್ಲ ಮ್ಯಾಮ್,
అప్పుడు వచ్చింది. నువ్వు కోల్పోయినా కూడా అందరూ వస్తున్నారు సార్. నువ్వు గెలిచినప్పుడు ఎవరెవరు మమ్మల్ని మాట్లాడలేదు ప్లాట్ల గురించి.
నువ్వు ధైర్యంగా ఉండు, నువ్వు ధైర్యంగా ఉండు. నేను ఉన్నానమ్మా. మీరంతా ఆడపిల్ల అమ్మా, ఆడపిల్లలు ఎవరు కన్నీళ్ళు తీయరు.
అట్లా సార్, పోలీసు వాళ్ళు అందరూ వస్తుంటే
నేను ఉన్నాను కదా. ఇప్పుడు మీ కష్టమంతా నా చెబుతారు. మీరు నాపై తీసేయండి అమ్మా. ఆడపిల్లలు మీరు ఆడపిల్లలు భోంచేలా ఉండాలి. మీరు ఎవరు బాధపడకూడదు. నాకు చెప్తే నేను చూసుకుంటాను.
అమ్మ కొద్ది సైడ్ అమ్మా, అమ్మ కొద్ది సైడ్,
వేరే
అమ్మ కొద్ది సైడ్
సార్ ఒక్కోట.
అమ్మ, అమ్మ కొద్ది సైడ్.
ಗೋವಿಂದು ಗೋವಿಂದು ಬಾ. ಇಲ್ಲೇ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಮ್ಮೆಲ್ಲ ಯಜಮಾನರು ಅವತ್ತು ಸಹಕಾರದಿಂದ, ಯಾಕಂದ್ರೆ ಸ್ಪಿನ್ನಿಂಗ್ ಮಿಲ್ದಲ್ಲಿ ಇದ್ದಂಥವ್ರು ಅವರು ಬಹಳ ಗಟ್ಟಿಯಾಗಿದ್ದರು ಅವತ್ತು. ಅವರು ಎಂಪ್ಲಾಯೀಸ್ ಪರವಾಗಿ ನಿಂತಿದ್ರು. ಇವರೆಲ್ಲ ಹಿರಿಯರೆಲ್ಲರೂ ಕೂಡ ಇದ್ರಲ್ಲಿ ಕೆಲಸ ಮಾಡಿದಂಥವ್ರು ಬಹಳಷ್ಟು ಮಂದಿ ಅವರು ಕುಟುಂಬಸ್ಥರು ಇಲ್ಲಿರೋದು. ಹಂಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲಾರು ಕೂಡ ಇಲ್ಲಿ ಇದ್ದಂಥವ್ರು. ಹಂಗಾಗಿ ಅವತ್ತಿನ ಸಂದರ್ಭದಲ್ಲಿ ಏನಿದ್ದಿಲ್ಲ. ಅಲ್ಲಿ ಕುದುರೆ ಇರೋಂಥ ಜಾಗಕ್ಕೆ ಸ್ಲಮ್ ಅಂತೇಳಿ ಡಿಕ್ಲೇರ್ ಮಾಡ್ಕೊಂಡು ಇವೆಲ್ಲ ಸಿಮೆಂಟ್ ರಸ್ತೆ, ಮನೆಗಳು ಎಲ್ಲ ಕೂಡ ಸೇರ್ಕೊಂಡು 1 ಎಕರೆ 35 ಸೆಂಟಲ್ಲಿ ಅವತ್ತು ಸ್ಲಮ್ ಅಂತೇಳಿ ಡಿಕ್ಲೇರ್ ಮಾಡಿದ್ರು. ಸರ್ಕಾರ ಇದೆ, ತೋಳ ಬಲ ಇದೆ, ನಮ್ಗೆ ಅಧಿಕಾರ ಬಲ ಇದೆ ಅಂತ ಬಂದ್ರೆ ನಾವಂತೂ ಯಾರು ಬಡವರು ಕೂಡ ಒಂದು ಇಂಚು ಕೂಡ ಇಲ್ಲಿ ಬಿಡಂತ ಪ್ರಶ್ನೆ ಇಲ್ಲ. ಆಲ್ರೆಡಿ ಹಕ್ಕುಪತ್ರಗಳು ಏನಿದ್ರೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ಇಲ್ಲಿ ವಾಸಿಸ್ತಾ ಇದೀವಿ, ಎಲ್ಲ ಸೌಲಭ್ಯಗಳಿದಾವೆ. ದಯವಿಟ್ಟು ಅವ್ರನ್ನ ಜಿಲ್ಲಾಧಿಕಾರಿಗಳು ನಾನು ವಿನಂತಿ ಮಾಡ್ಕೊಂತೀನಿ, ಆದೇಶ ಕೂಡ ಮಾಡ್ತೀನಿ. ಏನು 7 ಎಕರೆದಲ್ಲಿ 1 ಎಕರೆ 35 ಸೆಂಟ್ ಬಿಟ್ಟೆ ಅವ್ರ ಕಾಂಪೌಂಡ್ ವಾಲ್ ಹಾಕ್ಬೇಕನ್ನಂಥದ್ದು ಜಿಲ್ಲಾಧಿಕಾರಿಗಳಿಗೆ ಬೆಳಗ್ಗೆ ಮಾತಾಡಿದ್ದೀನಿ. ಮತ್ತೆ ರೆವಿನ್ಯೂ ಮಿನಿಸ್ಟರ್ ಹತ್ರ ಕೂಡ ನಾನು ಮಾತಾಡಿದ್ದೀನಿ, ತಹಸೀಲ್ದಾರ್ ಹತ್ರ ಕೂಡ ಮಾತಾಡಿದ್ದೀನಿ. ಹಂಗಾಗಿ ಯಾರು ಕೂಡ ನಾವು ಎದುರೋದು ಬೇಕಾಗಿಲ್ಲ. ಇವತ್ತು ಸರ್ಕಾರ ಬಹಳ ಸ್ಪಷ್ಟವಾಗಿ ಗೈಡ್ಲೈನ್ಸ್ ಅಲ್ಲಿ ಏನು ಹೇಳುತ್ತೆ, ಇವತ್ತು ಯಾರನ್ನ ಆಗ್ಲಿ 3 ವರ್ಷ, 4 ವರ್ಷ, 5 ಏನ್ ನೋಡ್ರಿ, ಇವಾಗ ಒಂದು ಇದರಲ್ಲಿ ಕ್ಯಾಚಿಂಗ್ ಪಾಯಿಂಟ್ ಏನಂದ್ರೆ, ಇದು ಆಕ್ಚುಲಿ ಸ್ಪಿನ್ನಿಂಗ್ ಮಿಲ್ಗೆ ಬರೋದೇ ಇಲ್ಲ. ಇದು 75 ಎಕರೆ ಪ್ರದೇಶದಲ್ಲಿ ಈ 1 ಎಕರೆ 35 ಸೆಂಟ್ ಏನಿದೆನೋ 7 ಎಕರೆದಲ್ಲಿ 35 ಸೆಂಟ್. ನಾನೇನ್ ಹೇಳ್ತಾ ಇದ್ದೀನಿ, 750 ಅದರಲ್ಲಿ ನಮ್ದು ಏನು 1.35 ಇಂದನು ಅದು ಆಕ್ಚುಲಿ ಇವ್ರಿಗೆ ಸಂಬಂಧನೇ ಇಲ್ಲ.
750 ಸರ್.
ಹೇಳ್ಬೇಕಾದ್ರೆ ಬೇಕಾದ್ರೆ ಅವ್ರು ಲೆಕ್ಕ ಮಾಡ್ಕೊಳ್ಳಿ. ನಮ್ಗೇನಿದೆ, ಇವಾಗೆಲ್ಲ ಒತ್ತುವರಿ ಮಾಡ್ಕೊಂಡಾರ, ಒತ್ತುವರಿ ಮಾಡ್ಕೊಂಡಾರ. ಒತ್ತುವರಿ ಮಾಡ್ಕೊಂಡದ್ ಬಿಟ್ಟು ನಮ್ಮ ಬಡವ್ರ ಮೇಲೆ ಗದ ಪ್ರಯಾಣ ಮಾಡೋದು ಬೇಕಾಗಿಲ್ಲ. ನೀವು ಬೇಕಾದ್ರೆ ನೀವು ಆ ಕಡೆ ಹೋಗಿ ಒತ್ತುವರಿ ಮಾಡ್ಕೊಂಡವ್ರ ಮೇಲೆ ನುಗ್ಗ್ರಿ. ಇವಾಗ ಆಕ್ಚುಲಿ ಏನಂತ ಹೇಳಿದ್ರೆ, ಅವತ್ತಿನ ಸಂದರ್ಭದಲ್ಲಿ ಏನು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.